ನಮ್ಮ ಮಕ್ಕಳ ಪ್ರೋಗ್ರಾಮ್ ಅಂದರೆ ಭಾಳ ಖುಷಿ, ಹೆಮ್ಮೆಯಿಂದ ಹೇಳ್ಕೊತೀವಿ.
ಇವತ್ತು ನಮ್ಮ Bluebell Group of Institutions cultural annual cultural event ನಡೀತಾ ಇದೆ. ಗಣ್ಯ ವ್ಯಕ್ತಿರನ್ನ ಮತ್ತೆ ಆ- ಆ- ತುಂಬಾ ಅಚೀವ್ಮೆಂಟ್ ಮಾಡಿರುವಂತ ವ್ಯಕ್ತಿರನ್ನ ಕರೆಸಿ ಒಂದು ಇನ್ಸ್ಪಿರೇಷನ್ ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀರಿ.
ಹಾಂ,
ಓಕೆ ಓಕೆ ಮೇಡಮ್, ಇವತ್ತು ನಮ್ಮ ಶಾಲಾ ವಾರ್ಷಿಕೋತ್ಸವ ನಡೀತಿದೆ. ಎಲ್ಲ ಏನು ಹೇಳ್ತೇವೆ, ಏನು ಹೇಳಕ್ ಬಯಸ್ತೀರಿ ಮೇಡಮ್ ತಾವು?
ಹೌದು. ನಾವು ಮಕ್ಕಳಿಗೆ ಒಂದು ಆಕ್ಟಿವಿಟೀಸ್ ಅಂತ ಹೇಳಿ ಪ್ರತಿ ವರ್ಷವೂ ಇದನ್ನು ಮಾಡ್ತೀವಿ. ಬರೀ ಸ್ಕೂಲ್ ಹತ್ರನೇ ಮಾಡ್ತಿದ್ವಿ, ಅವ್ರಿಗೂ ಹೊರಗಡೆದೆಲ್ಲ ಪರಿಚಯ ಆಗಲಿ ಅಂತ ಸೆಂಟ್ರಲ್ ಸಿಟಿ ಮಲ್ಲೇಶ್ವರಮಲ್ಲಿ ಮಾಡೋಣ ಅಂತ ಈ ಸರಿ ಇಲ್ಲ ಅಂದ್ಕೊಂಡಿದ್ವಿ. ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬಂದಿದ್ದರು, ಮತ್ತು ಅಶ್ವಥ್ ನಾರಾಯಣ್ ಬಂದಿದ್ದರು. ನಮ್ಮ ಮಕ್ಕಳ ಪ್ರೋಗ್ರಾಮ್ ಅಂದರೆ ಭಾಳ ಖುಷಿ, ಹೆಮ್ಮೆಯಿಂದ ಹೇಳ್ಕೊತೀವಿ. ಮತ್ತು
ಆ, ತಮ್ಮ ಶಾಲೆ ಒಳ್ಳೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಸೊ ಅದ್ರ ಬಗ್ಗೆ
ಹೌದೌದು, ಶಿಕ್ಷಾ ಇಂಟರ್ನ್ಯಾಷನಲ್ ಅಕಾಡೆಮಿಗೆ ನಮಗೆ ಡೈಮಂಡ್ ಶಾಲೆ ಅಂದ್ಬಿಟ್ಟು ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಇನ್ನೂ ಈ ಥರದ್ದು ಹಲವಾರು ಅವಾರ್ಡ್ ತಗೋಬೇಕನ್ನೋದು ನಮ್ಮ ಅಭಿಲಾಷೆ.
ಓಕೆ, ಎಲ್ಲ ನೀವು ಎರಡು ಮಾತಾಡಿ.
ಹಾಂ ಹಾಂ
ಮೇಡಮ್, ಇವಾಗ ಆಲ್ರೆಡಿ ಸುಮಾರು ಪಾರ್ಟಿಸಿಪೇಟ್ ಎಲ್ಲ ಮಾಡಿದ್ದಾರೆ, ಇಲ್ಲಿ ಬಹಳಷ್ಟು ಡ್ಯಾನ್ಸ್ ಮಾಡಿದ್ದಾರೆ.
ಹಾಂ
ಇದಕ್ಕೆಲ್ಲ ಎಷ್ಟು ತಿಂಗಳು ದಿವಸದಿಂದ ತಾವು ಪ್ರಿಪ್ರೇಷನ್?
ನಾವು ಒಂದು ಒಂದು ತಿಂಗಳಿಂದ ಮಾಡಿದ್ವಿ ಸರ್. ಎಕ್ಸಾಮು ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಬರೀ ಕೇವಲ ಒಂದು ಟ್ವೆಂಟಿ ಡೇಸಿಂದ ಮಾಡಿದ್ದೀವಿ. ಟ್ವೆಂಟಿ ಡೇಸ್ಗೆ ನಮ್ಮ ಮಕ್ಕಳು ಅಷ್ಟೊಂದು ಪ್ರಿಪೇರ್ ಆಗಿದ್ದಾರೆ. ಮತ್ತು ಒಳ್ಳೆಯ ಕಡೆ ಕೊರಿಯೋಗ್ರಾಫರು ಅವ್ರನ್ನೆಲ್ಲ ನಾವು ಅವ್ರಿಗೆ ಪರಿಚಯ ಮಾಡಿದ್ರಿಂದ ಆದಷ್ಟು ಚೆನ್ನಾಗಿ ಕಲಿಸಿದ್ದಾರೆ. ನಮಗೂ ಖುಷಿ ಆಗ್ತಾ ಇದೆ. ಪೇರೆಂಟ್ಸ್
ಇವಾಗ ಡಿಫ್ರೆಂಟ್ ಅಂದ್ರೆ ಕೂಡ ತಂದೆ ತಾಯಿ ಫೋಟೋಸ್ ಕೂಡ ಬಂತು ಡಿಸ್ಪ್ಲೇ ಮೇಲೆ.
ಹೌದು ಹೌದು ಹೌದು, ತುಂಬ ಚೆನ್ನಾಗಿತ್ತು ಅದು.
ಸೊ ಆ ವಿಡಿಯೋ ಹೆಂಗಿತ್ತು ಮೇಡಮ್? ವಿಶೇಷ
ನನಗೂ ನಾನು ನೋಡೇ ಇರಲಿಲ್ಲ ಅದನ್ನು, ಇಲ್ಲಿ ಬಂದು ನೋಡಿದ್ರೆ ತುಂಬ ಚೆನ್ನಾಗಿ ಬಂತದು.
ಎಲ್ಲ ಪೇರೆಂಟ್ಸ್ಗೂ ಮಕ್ಳಿಗೆ ಏನ್ ಹೇಳಕ್ ಬಯಸ್ತೀರಿ ಮೇಡಮ್?
ಎಲ್ಲ ಮಕ್ಕಳಿಗೂ ಒಳ್ಳೆ ನಾಗರಿಕರಾಗಿ ಬೆಳೆಯಂತ ಪ್ರಜೆ ಆಗಲಿ ಅಂತ ಬಯಸ್ತೀನಿ. ಪೇರೆಂಟ್ಸ್ಗೆ ಅವ್ರ ಮಕ್ಕಳು ಮಾಡಿದ ಆಕ್ಟಿವಿಟೀಸ್ ನೋಡಿ ಭಾಳ ಖುಷಿ ಪಡಲಿ ಅನ್ಕೋತೀನಿ. ನಮ್ಗೆ ಪೇರೆಂಟ್ಸ್ಗಿಂತ ತುಂಬ ಖುಷಿಯಾಗಿದೆ ಅಂತ ಅನ್ಕೋತೀನಿ.
ನ- ನಮಸ್ತೆ ಎಲ್ರಿಗೂ. ಇವತ್ತು ನಮ್ಮ Bluebell Group of Institutions cultural annual cultural event ನಡೀತಾ ಇದೆ. ಇದರಲ್ಲಿ ನಾವು ಮಕ್ಕಳಿಗೆ ಆ, ಈಗಲಿಂದನೇ ಕಲ್ಚರಲ್ ಆಕ್ಟಿವಿಟೀಸ್ ಬಗ್ಗೆ ಒಂದು ಒಲವನ್ನು ತರೋದಕ್ಕೆ ಡ್ಯಾನ್ಸ್ ಪ್ರೋಗ್ರಾಮ್ಸ್, ಸ್ಕಿಟ್ಸ್ ಮತ್ತೆ ಅಕಾಡೆಮಿಕಲಿ ಅವ್ರನ್ನ ಗುರುತಿಸೋದಕ್ಕೆ ನಮ್ಮ ಕಡೆಯಿಂದ ಪ್ರೋಗ್ರಾಮ್, ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾ ಇದೀರಿ. ಅವ್ರಿಗೆ ಇನ್ಸ್ಪಿರೇಷನ್ ಆಗೋದಕ್ಕೆ ಗಣ್ಯ ವ್ಯಕ್ತಿರನ್ನ ಮತ್ತೆ ಆ- ಆ- ತುಂಬಾ ಅಚೀವ್ಮೆಂಟ್ ಮಾಡಿರುವಂತ ವ್ಯಕ್ತಿರನ್ನ ಕರೆಸಿ ಅವ್ರ ಕೈಲಿ ಇವ್ರ ಮುಂದೆ ಮಾತಾಡಿಸಿ ಏನ್ ಮಾಡ್ಬೇಕು ಮತ್ತೆ ಒಂದು ಇನ್ಸ್ಪಿರೇಷನ್ ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದೀರಿ. ಆ, ಈಗ ಕಲ್ಚರಲ್ ಇವೆಂಟ್ಸ್ ನಡೀತಾ ಇದೆ, ಎಲ್ರಿಗೂ ಖುಷಿಯಾಗಿದೆ, ನೋಡ್ತಾ ಇದ್ದಾರೆ. ಹೀಗೇನೆ ರೆಗ್ಯುಲರ್ ಆಗಿ ನಾವು not just cultural events, ತುಂಬಾ ಇವೆಂಟ್ಸ್ ಮಾಡ್ತಾ ಇರ್ತೀರಿ, ಸೊ that holistic development ಆಗುತ್ತೆ ಒಂದು ಸ್ಟೂಡೆಂಟ್ಗೆ. ಆ ನಿಟ್ಟಿನಲ್ಲಿ ಇದು one of the events. So thank you very much.
ಎಲ್ಲ ಪೇರೆಂಟ್ಸ್ಗೆ ಏನ್ ಹೇಳಕ್ ಬಯಸ್ತೀರಾ ಸರ್? ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್.
ಇಟ್ಟು ಆ, ಎಲ್ಲ ಪೇರೆಂಟ್ಸ್ ಫೋಟೋ ಕೂಡ ಒಂದು ಡಿಸ್ಪ್ಲೇ ಅಲ್ಲಿ ಒಂದು ಕಾನ್ಸೆಪ್ಟ್ ಹೆಂಗ್ ಬಂತು ಸರ್?
ಹೌದು ಹೌದು ಸಿ ಹೌದು, ಅದು ಏನು ಅಂತಂದ್ರೆ ಮಕ್ಕಳಿಗೆ ಪೇರೆಂಟ್ಸ್ ಎಷ್ಟು ಇಂಪಾರ್ಟೆಂಟು, ಅವರು ಅವರು ಎಷ್ಟು ತ್ಯಾಗ ಮಾಡ್ತಾರೆ, ಎಷ್ಟು ಅವ್ರ ಇಡೀ ಇದೇನೇ ಕಾನ್ಸೆಪ್ಟ್ ಏನೇ ಮಕ್ಕಳ ಬಗ್ಗೆ ಇರುತ್ತೆ. ಸೊ ಅದನ್ನ ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಒಂದ್ ಸ್ವಲ್ಪ ಡೈರೆಕ್ಟ್ ಆಗಿ ಹೇಳಿದ್ರೆ ಅರ್ಥ ಆಗಲ್ಲ, ಬಟ್ ಒಂದು ಎಂಟರ್ಟೈನ್ಮೆಂಟ್ ಮೂಲಕ ಹೇಳಿದ್ರೆ ಅವ್ರಿಗೆ ಅದು ಉಳಿಯುತ್ತೆ. ಸೊ ಹಾಗಾಗಿ ಅದನ್ನ ಅವರು ಎಲ್ರಿಗೂ ಕೂಡ ಇಲ್ಲಿ ಸಾರ್ಲಿ ಅಂತ ಆ ಥರ ಒಂದು ಕಾನ್ಸೆಪ್ಟ್ ತಗೊಂಡು ಆ ಸಾಂಗ್ ನ ಸೆಲೆಕ್ಟ್ ಮಾಡ್ಕೊಂಡ್ರಿ. ಹೋಪ್ಫುಲಿ ಚೆನ್ನಾಗಿ ಬಂದಿದೆ ಅನ್ಸುತ್ತೆ, ಎಲ್ಲರಿಗೂ ಇಷ್ಟ ಆಗಿದೆ. ಎಲ್ಲರಿಗೂ not just entertainment, ಅದ್ರ ಜೊತೆ ಒಂದ್ ಸ್ವಲ್ಪ ಏನೋ ಕಲಿಯೋದಕ್ಕೂ ಕೂಡ ಇರ್ಲಿ ಅನ್ನೋ ರೀತಿಗೆ ಆ ಒಂದು ಸಾಂಗು. ಅದೇ ರೀತಿ ಆ, ನಮ್ಮ ಕಲ್ಚರ್, ರಾಮ ಆಗ್ಲಿ, ನಮ್ಮ ದೇವ್ರುಗಳಾಗ್ಲಿ, ನಮ್ಮ ಹೀರೋಗಳಾಗ್ಲಿ ಎಲ್ಲರನ್ನೂ ಕೂಡ ಸೆಲೆಬ್ರೇಟ್ ಮಾಡಿ ಎಲ್ಲರ ಬಗ್ಗೆನೂ ಅವೇರ್ನೆಸ್ ಬರುವಂತ ಪ್ರೋಗ್ರಾಮ್ಸ್ನ ನಾವು ಏರ್ಪಾಟ್ ಮಾಡಿದಿರಿ. ಆ, ಅದೇ ರೀತಿ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕಲ್ತಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡ್ತಾ ಇದಾರೆ. ಪೇರೆಂಟ್ಸ್ಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ ಇದನ್ನ ನೋಡ್ತಾ ಇರೋದಕ್ಕೆ. ಯಾಕಂದ್ರೆ ಅವ್ರ ಮಕ್ಕಳು ಈ ತರ ಮಾಡ್ತಾ ಇರೋದು ನೋಡಿ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಪ್ರೋಗ್ರಾಮ್ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನಮ್ಗೆ ಅನಿಸ್ತದೆ. ಪೇರೆಂಟ್ಸ್ ಅವರು ಏನೇ ಮಾಡಕ್ ಹೋದ್ರು ಕೂಡ ಕೊನೆಗೆ ಏನಕ್ಕೆ ಮಾಡೋದು, ಅವ್ರವ್ರ ಮಕ್ಳಿಗೋಸ್ಕರನೇ ಮಾಡೋದು. ಅವ್ರ ಮಕ್ಕಳು ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾರೆ ಅಂತ ಅದನ್ನ ನೋಡಿನೇ ಅವ್ರಿಗೊಂದು ಹುಮ್ಮಸ್ಸು, ಅದನ್ನ ನೋಡಿನೇ ಅವ್ರಿಗೊಂದು ಖುಷಿ. ಆ, ಇದು not just ಇವ ಈ ಒಂದು ವರ್ಷನೇ ಅಲ್ಲ, ಪ್ರತಿ ವರ್ಷನೂ ನಾವು ಏನಾದ್ರೂ ಒಂದು ಇವೆಂಟ್ ಮಾಡೇ ಮಾಡ್ತೀರಿ. ಸ್ಪೋರ್ಟ್ಸ್ ಡೇ, ಆನ್ಯುವಲ್ ಡೇ, ತುಂಬಾ ತರ ಇವೆಂಟ್ಸ್ ಮಾಡ್ತಾ ಇರ್ತೀರಿ. ಪ್ರತಿ ಸತಿನೂ ಪೇರೆಂಟ್ಸ್ ನ ಇನ್ವೈಟ್ ಮಾಡ್ತೀರಿ. ಏನಕ್ಕಂದ್ರೆ ಅದನ್ನ ಮಾಡಿ ನಾವು ನೋಡೋದಲ್ಲ, ಮಕ್ಕಳು ನಮ್ ಶಾಲೆಗೆ ಬಂದು ಏನ್ ಕಲ್ತಿದ್ದಾರೆ, ಯಾವ ತರ ಮಾಡೋದಕ್ಕೆ ಇದ್ ಮಾಡ್ತಾ ಇದಾರೆ ಅಂತ ನೋಡಿ ಪೇರೆಂಟ್ಸ್ ಕೂಡ ಖುಷಿ ಪಡ್ಲಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಏನ್ ನಮ್ಮ ಮಕ್ಳಿಗೆ ಇದು ಮಾಡೋ ಎಬಿಲಿಟಿ ಇದೆ ಅನ್ನೋ ಒಂದು ಆ, ಹುಮ್ಮಸ್ ಬರ್ಲಿ ಅನ್ನೋ ರೀತಿಗೆ ಅನ್ನೋ ಇದಕ್ಕೆ ಪೇರೆಂಟ್ಸ್ ಕೂಡ ಇನ್ವೈಟ್ ಮಾಡಿ ಅವ್ರಿಗೂ ಕೂಡ ಎಕ್ಸಿಬಿಟ್ ಮಾಡಿ ಒಟ್ನಲ್ಲಿ ಏನು ಅಂತಂದ್ರೆ ಎಲ್ಲರಿಗೂ ಖುಷಿಯಾಗಿ ಏನೋ ಒಂದು ಕಲ್ತ್ಕೊಂಡು ಏನೋ ಒಂದು ಮೆಮರೀಸ್ ನ ತಗೊಂಡು ಹೋಗೋ ನಿಟ್ಟಿನಲ್ಲಿ ಈ ಪ್ರೋಗ್ರಾಮ್ ನ ನಾವು ಏರ್ಪಡಿಸಿದಿರಿ. ಸೊ ಹಾಗಾಗಿ ಇದು ನಡೆದಿದೆ. Thank you, thank you.